ಅದು ಮಟಮಟ ಮಧ್ಯಾಹ್ನದ ಹೊತ್ತು. ಅಂಥ ಹೊತ್ತಲ್ಲೇ ಎಂಟ್ರಿಯಾಗಿದ್ದ ಐವರು ದರೋಡೆಕೋರರು ಜಸ್ಟ್ ಆರು ನಿಮಿಷದಲ್ಲೇ ಇಡೀ ಬ್ಯಾಂಕ್ ಲೂಟಿ ಮಾಡಿ ಎಸ್ಕೇಪ್ ಆಗಿದ್ದಾರೆ. ಮಂಗಳೂರಿನಲ್ಲಿ ಒಂದ್ ಕಡೆ ಸಿಎಂ ಸಮಾರಂಭ ನಡೆಯುತ್ತಿದ್ರೆ ಮತ್ತೊಂದ್ ಕಡೆ ಬಿಗ್ ರಾಬರಿ ಆಗಿತ್ತು.
ಹನ್ನೆರಡು ಕೋಟಿಗಳಷ್ಟು ದರೋಡೆಯನ್ನ ಮಾಡಿದ್ದಾರೆ.
ಕಳ್ಳರು ಬಂದಿದ್ದಾರೆ, ಕಳ್ಳರು ಬಂದಿದ್ದಾರೆ. ನಾಲ್ಕು ಜನ ಬರ್ತಾರೆ ಕೆಳಗೆ. ಒಬ್ಬ ಗೋಣಿಯನ್ನು ಎಳ್ಕೊಂಡು ಬರ್ತಾನೆ, ಅವ ಬಂದ, ಇನ್ನೊಬ್ಬ ಬಂದ, ಅವನ ಕೈಯಲ್ಲಿ.
ಹಾಡಹಗಲೇ ಸಿಎಂ ಕಾರ್ಯಕ್ರಮ ಇರೋ ನಗರದಲ್ಲೇ ಕಡಲ ತಡಿಯಲ್ಲೇ ದರೋಡೆಕೋರರು ಕೋಟಿ ಕೋಟಿ ಹಣ ಚಿನ್ನ ದೋಚಿ ಎಸ್ಕೇಪ್ ಆಗಿದ್ದಾರೆ. ಬೀದರ್ನಲ್ಲಿ ಫೈರಿಂಗ್ ಮಾಡಿ ಎಂಬತ್ಮೂರು ಲಕ್ಷ ದೋಚಿದ್ದ ರಾಬರ್ಸ್ ಇನ್ನೂ ಪೊಲೀಸರ ಕೈಗೆ ಸಿಕ್ಕಿಲ್ಲ. ಹೀಗಿರುವಾಗಲೇ ರಾಜ್ಯದಲ್ಲಿ ಮತ್ತೊಂದು ಮಹಾ ದರೋಡೆಯಾಗಿದೆ. ಅದು ಕೂಡ ಕೆಲವೇ ಕೆಲವು ಸೆಕೆಂಡ್ಗಳಲ್ಲೇ ಕೈ ಚಳಕ ತೋರಿ ಎಸ್ಕೇಪ್ ಆಗಿದ್ದಾರೆ. ಆರು ನಿಮಿಷದಲ್ಲೇ ದರೋಡೆ, ಹನ್ನೆರಡು ಕೋಟಿಯೊಂದಿಗೆ ಪರಾರಿ. ಕಂತೆ ಕಂತೆ ನೋಟು, ಚಿನ್ನಾಭರಣ, ಹದಿನೇಳು ಸೆಕೆಂಡ್ನಲ್ಲೇ ಎಸ್ಕೇಪ್. ಬೀದರ್ನ ಶಿವಾಜಿ ಚೌಕ್ಗೆ ಕಾಲಿಟ್ಟಿದ್ದ ಇಬ್ಬರು ದುರುಳರು ಎಟಿಎಂಗೆ ಹಣ ಹಾಕೋ ಸಿಬ್ಬಂದಿ ಮೇಲೆ ಫೈರಿಂಗ್ ಮಾಡಿದ್ರು. ಕ್ಷಣ ಮಾತ್ರದಲ್ಲೇ ಎಂಬತ್ಮೂರು ಲಕ್ಷ ಹಣದೊಂದಿಗೆ ಬೈಕ್ನಲ್ಲೇ ಎಸ್ಕೇಪ್ ಆಗಿದ್ರು. ಬೆಳಗ್ಗೆ ಹನ್ನೊಂದು ಗಂಟೆ ಹೊತ್ತಲ್ಲೇ ಆಗಿದ್ದ ಈ ದರೋಡೆ ರಾಜ್ಯವನ್ನೇ ತಲ್ಲಣ ಮಾಡಿತು. ಥೇಟ್ ಇಂಥದ್ದೇ ದರೋಡೆ ಇಂದು ಮಂಗಳೂರಿನಲ್ಲಾಗಿದೆ. ಕಾರ್ನಲ್ಲಿ ಬಂದು ಸಹಕಾರಿ ಬ್ಯಾಂಕ್ ದರೋಡೆ, ಬಂದೂಕು ತಲ್ವಾರ್ ತೋರಿಸಿ ಬ್ಯಾಂಕ್ ಲೂಟಿ. ಮಂಗಳೂರಿನ Ullal ದಲ್ಲಿರೋ ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕ್ನಲ್ಲಿ ಎಂದಿನಂತೆ ವ್ಯವಹಾರ ನಡೆದಿತ್ತು. ಮಧ್ಯಾಹ್ನ ಒಂದು ಹತ್ತರ ಹೊತ್ತಿನಲ್ಲಿ Fiat ಕಾರ್ನಲ್ಲಿ ಬಂದ ಐವರು ಮುಸುಕುದಾರಿಗಳು ಬ್ಯಾಂಕ್ ಪ್ರವೇಶಿಸಿದ್ದಾರೆ. ಬ್ಯಾಂಕ್ಗೆ ಕಾಲಿಟ್ಟವರೇ ಬಂದೂಕು ಹಾಗೂ ತಲ್ವಾರ್ ತೋರಿಸಿ ಸಿಬ್ಬಂದಿಯನ್ನ ಬೆದರಿಸಿದ್ರು. ನಿನ್ನೆಯಷ್ಟೇ ಬೀದರ್ನಲ್ಲಿ ಒಬ್ಬ ಹೆಣವಾಗಿದ್ದನ್ನ ನೋಡಿದ್ದ ಬ್ಯಾಂಕ್ ಸಿಬ್ಬಂದಿ ಸೈಲೆಂಟ್ ಆಗಿದ್ರು. ಎಲ್ರೂ ಸೈಲೆಂಟ್ ಆಗ್ತಿದ್ದಂತೆ ಬ್ಯಾಂಕ್ನಲ್ಲಿ ಹಣ ಅಡ ಇಟ್ಕೊಂಡಿದ್ದ ಚಿನ್ನಾಭರಣ ಸೇರಿದಂತೆ ಹತ್ತರಿಂದ ಹನ್ನೆರಡು ಕೋಟಿ ಮೌಲ್ಯದ ಮಾಲ್ ಸಮೇತ ಒಂದು ಹದಿನಾರಕ್ಕೆ ಅಂದ್ರೆ ಜಸ್ಟ್ ಆರೇ ನಿಮಿಷದಲ್ಲಿ ದರೋಡೆ ಮುಗಿಸಿದ್ದಾರೆ. ಹದಿನೇಳು ಸೆಕೆಂಡ್ನಲ್ಲೇ ಅಲ್ಲಿಂದ ಎಸ್ಕೇಪ್ ಆಗಿದ್ರು.
ಈ ಸ್ಟೆಪ್ ಮೂಲಕ ಹತ್ಕೊಂಡು ಹೋಗಿ ಅಲ್ಲಿ ಮೇಲ್ಗಡೆ ಹೋಗಿ ಸೀದಾ ಏನು ಐದು ಜನರು ಕೂಡ ಕೈಯಲ್ಲಿ ಹಿಡಿದಂತಹ ಪಿಸ್ತೂಲು ಮತ್ತು ತಲವಾರೇನು ತಂದಿರ್ತಾರೆ, ಆ ಪಿಸ್ತೂಲು ತಲವಾರುಗಳನ್ನು ಮೇಲೆ ತಗೊಂಡು ಹೋಗ್ತಾರೆ. ತೆಗೆದುಕೊಂಡು ಹೋಗಿ ಅಲ್ಲಿದ್ದಂಥವರಿಗೆ ತೋರಿಸ್ತಾರೆ.
ಸಿಎಂ ಕಾರ್ಯಕ್ರಮದಲ್ಲಿ ಬ್ಯುಸಿಯಾಗಿದ್ದ ಪೊಲೀಸರು. ಅಷ್ಟಕ್ಕೂ ಇಂದು ವಿವಿಧ ಕಾರ್ಯಕ್ರಮಗಳ ಕಾರಣಕ್ಕೆ ಸಿಎಂ ಸಿದ್ದರಾಮಯ್ಯ ಮಂಗಳೂರಿಗೆ ಎಂಟ್ರಿ ಕೊಟ್ಟಿದ್ರು. ಹೀಗಾಗಿ ಇರೋ ಪೊಲೀಸರೆಲ್ಲ ಸಿಎಂ ಭದ್ರತೆಗೆ ನಿಯೋಜನೆಗೊಂಡಿದ್ರು. ಏರಿಯಾದಲ್ಲಿ ಮುಸ್ಲಿಮರೇ ಹೆಚ್ಚಿದ್ದಾರೆ. ಅವರು ಕೂಡ ಇಂದು ಶುಕ್ರವಾರ ಅಂತ ನಮಾಜ್ಗೆ ತೆರಳಿದ್ದಾರೆ. ಜನರ ಓಡಾಟ ಕಡಿಮೆ ಇರೋದನ್ನೇ ನೋಡಿಕೊಂಡು ದರೋಡೆ ಮಾಡಿದ್ದಾರೆ.
ಸೆಕ್ಯೂರಿಟಿ ಗಾರ್ಡ್ ಅಂದರೆ ನಮಗೆ ಹಗಲೊತ್ತು ಸೆಕ್ಯೂರಿಟಿ ಇಡುವುದಿಲ್ಲ. ನಾವು ಸಂಜೆ ಐದಾರು ಗಂಟೆ ನಂತರ ನಾವು ಸೆಕ್ಯೂರಿಟಿ ಗಾರ್ಡ್ ಇಡುತ್ತೇವೆ. ಇಲ್ಲಿ ಶುಕ್ರವಾರ ದಿವಸ ಇಲ್ಲಿ ಶುಕ್ರವಾರ ದಿವಸ ನಮಾಜ್ ಟೈಮ್. ಈ ರೋಡಲ್ಲಿ ಯಾರು ಆಚೆ ಈಚೆ ಹೋಗುವುದಿಲ್ಲ, ಎಲ್ಲ ನಮಾಜ್ ಮಾಡ್ತಾ ಇದ್ದಾರೆ. ಅದೇ ಟೈಮನ್ನು ನೋಡಿ ನೋಡಿ ಬಂದದ್ದು ಅಷ್ಟೇ.
ಅರ್ಧ ಗಂಟೆಯಲ್ಲೇ ಕೇರಳದ ಕಡೆ ಎಸ್ಕೇಪ್. ಹದಿನೇಳು ಸೆಕೆಂಡ್ನಲ್ಲೇ ಹನ್ನೆರಡು ಕೋಟಿ ಮೌಲ್ಯದ ಹಣ ಚಿನ್ನ ಎಗರಿಸಿದವರು ಅರ್ಧ ಗಂಟೆಯಲ್ಲೇ ರಾಜ್ಯದ ಗಡಿ ದಾಟಿ ಕೇರಳದ ಕಡೆ ಎಸ್ಕೇಪ್ ಆಗಿದ್ರು. ದರೋಡೆಕೋರರು ಹೇಗೆ ಪರಾರಿಯಾದ್ರು ಅನ್ನೋದನ್ನ ನೋಡಿದ್ರೆ, KC Road ನಲ್ಲಿರೋ ಬ್ಯಾಂಕ್ನ ಶಾಖೆಯಲ್ಲಿ ದರೋಡೆ ಮಾಡಿದವರು Ullal ಓವರ್ ಬ್ರಿಡ್ಜ್ ಬಳಿ ಹೈವೇ ಕಡೆ ಎಡ ತಿರುವು ಪಡೆದುಕೊಂಡಿದ್ದಾರೆ. ಮಂಗಳೂರು ಕಾಸರಗೋಡು ರಾಷ್ಟ್ರೀಯ ಹೆದ್ದಾರಿ ಸೇರಿದ ಗ್ಯಾಂಗ್ ತಲಪಾಡಿ ಟೋಲ್ ಮೂಲಕ ಕೇರಳಕ್ಕೆ ಎಸ್ಕೇಪ್ ಆಗಿದ್ದಾರೆ. ಇನ್ನು ಕಾರ್ಗೆ ನಕಲಿ ನಂಬರ್ ಪ್ಲೇಟ್ ಅಳವಡಿಸಿರೋದು ಗೊತ್ತಾಗಿದೆ. ಕಾರ್ ಮೇಲೆ K A zero four M Q double nine two three ಎಂಬ ನಂಬರ್ ಇತ್ತು. ಆ ನಂಬರ್ ಪರಿಶೀಲಿಸಿದಾಗ ಅದು ಫೇಕ್ ಅಂತ ಗೊತ್ತಾಗಿದೆ. ಫೇಕ್ ನಂಬರ್ ಆಗಿರೋದ್ರಿಂದ ಟೋಲ್ನಲ್ಲಿ ಫಾಸ್ಟ್ಯಾಗ್ ವರ್ಕ್ ಆಗಿಲ್ಲ. ಹೀಗಾಗಿ ನೂರೈವತ್ತು ರೂಪಾಯಿ ಹಣ ಕೊಟ್ಟು ಟೋಲ್ ದಾಟಿದ್ದಾರೆ. ವಿಷಯ ಏನು ಅಂದ್ರೆ, ಬ್ಯಾಂಕ್ನಲ್ಲಿ ಸಿಸಿಟಿವಿ ಇತ್ತಾದ್ರೂ ಅದು ರಿಪೇರಿಗೆ ಬಂದಿತ್ತು. ರಿಪೇರಿ ಮಾಡೋನ್ ಕೂಡ ಇವತ್ತೇ ಬಂದಿದ್ದ. ಆತನ ಉಂಗುರವನ್ನು ದೋಚಿ ಎಸ್ಕೇಪ್ ಆಗಿದ್ದಾರೆ.
ಕಾಲ್ ಮಾಡಿದ್ದಕ್ಕೆ ಇವತ್ತು ಹನ್ನೆರಡು ಮುಕ್ಕಾಲಕ್ಕಾಗಿ ಬಂದಿದ್ದೆ ಸರ್ವಿಸ್ ಮಾಡಬೇಕಂತ. ಆದ ಕಾರಣ ಲಾಕರ್ ಇದು ಇದಾದ ಹಾಳಾಗಿತ್ತು ಮತ್ತು ಕ್ಯಾಮರಾದ ಬ್ಲರ್ ಆಗಿ ಕಾಣ್ತಿತ್ತು. ಅದಕ್ಕಾಗಿ ನಾನು ಅದನ್ನು ಕಟ್ ಮಾಡಿ ಹೊಸ ಬಿ ಎನ್ ಸಿ ಹಾಕಬೇಕು ಅಂತ ಅಷ್ಟರಲ್ಲಿ ದರೋಡೆಕೋರರು ಬಂದು ಅಟ್ಯಾಕ್ ಮಾಡಿದರು.
ಪೊಲೀಸ್ ಅಧಿಕಾರಿಗಳ ಜೊತೆ ಸಿಎಂ ತುರ್ತು ಸಭೆ, ತರಾಟೆ. ಮಂಗಳೂರಿನಲ್ಲೇ ಇದ್ದ ಸಿಎಂ ಎಂಎಲ್ಸಿ ಐವಾನ್ ಡಿಸೋಜಾ ಮನೆಯಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆ ಸಭೆ ನಡೆಸಿದ್ರು. ನೀವೆಲ್ಲ ಇದ್ದು ಯಾಕೆ ಹೀಗಾಯಿತು ಅಂತ ಅಧಿಕಾರಿಗಳಿಗೆ ಪ್ರಶ್ನಿಸಿದ ಸಿಎಂ ತರಾಟೆಗೆ ತಗೊಂಡ್ರು. ವಿಧಾನಸಭೆ ಸ್ಪೀಕರ್ ಕೂಡ ಬ್ಯಾಂಕ್ಗೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ರು.
ಜನರು ಕಡಿಮೆ ಇದ್ದ ಸಂದರ್ಭದಲ್ಲಿ ಬಂದು ಇವತ್ತು ಬೆದರಿಸಿ, ತಲ್ವಾರ್ ಮತ್ತು ಇವತ್ತು ಆ ಒಂದು ಗನ್ಗಳನ್ನು ತೆಗೆದುಕೊಂಡು ಬಂದು ಬೆದರಿಸಿ, ಲೂಟಿ ಮಾಡಿ, ಡಕಾಯಿಟ್ ಮಾಡಿ, ಇವತ್ತು ದರೋಡೆ ಮಾಡಿ ಹೋಗಿದ್ದಾರೆ. ಮುಂದೆ ಈ ರೀತಿಯ ಈ ದರೋಡೆಕೋರಿಗೆ ಧೈರ್ಯ ಬರದ ರೀತಿಯಲ್ಲಿ ಕ್ರಮ ಕೊಡಬೇಕಂತ ಹೇಳಿ ನಾವು ಸೂಚಿಸ್ತೇವೆ.
ದರೋಡೆಕೋರರ ಬಂಧನಕ್ಕಾಗಿ ಪೊಲೀಸರು ಆರು ತಂಡಗಳ ರಚನೆ ಮಾಡಿದ್ದಾರೆ. ಘಟನಾ ಸ್ಥಳಕ್ಕೆ ಸಿಸಿಬಿ ಎಸಿಪಿ ಮನೋಜ್ ತಂಡ ಭೇಟಿ ನೀಡಿ ಪರಿಶೀಲಿಸಿದೆ. ಅದೇನೇ ಇರಲಿ, ರಾಜ್ಯದಲ್ಲಿ ಹಾಡ ಹಗಲೇ ಕೋಟಿ ಕೋಟಿ ಹಣ ದರೋಡೆಯಾಗ್ತಿರೋದು ರಾಜ್ಯದ ಪೊಲೀಸ್ ವ್ಯವಸ್ಥೆಯನ್ನೇ ಪ್ರಶ್ನಿಸುವಂತೆ ಮಾಡಿದೆ. Prithviraj Bommanakere, T V nine, Mangaluru.